Hi guys, welcome to my channel. ಹೇಗಿದ್ದೀರಾ ಎಲ್ಲರೂ? ಸೊ ನಂಗೊಂದು ಬ್ರೈಡಲ್ ಡಿಸೈನ್ ಮಾಡಲಿಕ್ಕೆ ಈ ಟೈಪ್ ಇದು ಬ್ಲೌಸ್ ಪೀಸ್ ಬಂದಿದೆ ನೋಡಿ. ಇದಂದರೆ ನಮಗೆ ಈ ಸಿಲ್ವರ್ ಶೇಡ್ ಬಂದಿದೆ. ಇದು ಆ್ಯಕ್ಚುಲಿ ಒಳ್ಳೆ ಕಲರ್, ಅಂದರೆ ಪರ್ಪಲ್ ಅಂತ ಸ್ವಲ್ಪ ಲೈಟ್ ಪರ್ಪಲ್ ಆಗಿ ಡಿಸೈನ್, ಅಂದರೆ ಬಟ್ಟೆ ಒಳ್ಳೇದಿದೆ. ಮತ್ತು ಬಟ್ ಇದೇನಂದರೆ ಈ ಸಿಲ್ವರ್ ಶೇಡ್ ಇದೆ ನೋಡಿ, ಸಿಲ್ವರ್ ಶೇಡ್ ಈ ಟೈಪ್ ಇದ್ದರೆ ನಮಗೆ ತುಂಬ ಅಂದರೆ ತುಂಬ ಕಷ್ಟ ವರ್ಕ್ ಮಾಡಲಿಕ್ಕೆ, ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ನಾವೆಷ್ಟು ವರ್ಕ್ ಮಾಡಿದ್ರು ಇದರಲ್ಲಿ ಕಾಣೋದಿಲ್ಲ ನೋಡಿ ಅಂತ. ಇಲ್ಲಿ ಸಿಲ್ವರ್ ಶೇಡ್ ಈ ಟೈಪ್ ಪ್ಲೇನ್ ಬರ್ತದೆ ಕ್ಲೋತ್ ನೋಡಿ, ಇಲ್ಲಿ ಪ್ಲೇನ್ ಉಂಟು ನೋಡಿ. ಈ ಟೈಪ್ ಬಂದರೆ ನೀವು ಯಾವ ವರ್ಕ್ ಮಾಡಿದ್ರು ತುಂಬ ನೀಟಾಗಿ ಕಾಣುತ್ತೆ, ಚೆನ್ನಾಗಿ ಕಾಣುತ್ತೆ. ಬಟ್ ಈ ಟೈಪ್ ಶೇಡ್ ಬಂತು ಅಂದರೆ ನಾವೆಷ್ಟು ವರ್ಕ್ ಮಾಡಿದರೂ ಅದು ಲೆಕ್ಕಕ್ಕೆ ಇಲ್ಲ, ಹಾಗೆ ಆಗ್ತದೆ. ಆದರೂ ನಾವು ಬ್ರೈಡಲ್ ಡಿಸೈನ್ ಅಂತ ಹೇಳುವಾಗ ಈ ದೊಡ್ಡ ದೊಡ್ಡ ಬೀಡ್ಸ್ ಆಗಲಿ, ದೊಡ್ಡ ದೊಡ್ಡ ಈ ಡಾರ್ಕ್ ಡಾರ್ಕ್ ಕಲರ್ ಆಗಲಿ ಹಾಕ್ಲಿಕ್ಕೆ ಆಗೋದಿಲ್ಲ. ಈಗ ನಾನು ಏನು ಮಾಡಿದ್ದೇನೆಂದರೆ same colour sari customer ಇದು. ಸೊ ಅದಕ್ಕೋಸ್ಕರ ಅವರು ಹೇಳಿದರು ಸ್ವಲ್ಪ ಗೋಲ್ಡ್ ಮ್ಯಾಚ್ ಮಾಡಿ ಅಂತ. ಸೊ ನೋಡಿ ನಾನು ಹೇಗೆ ಡಿಸೈನ್ ಮಾಡಿದ್ದೇನೆ ಅಂತ ನೋಡ್ಬೋದು ನೀವು. ಈ ಸ್ವಲ್ಪ ಈ ಟೈಪ್ ಹಿಡಿದ್ರೆ ನಿಮಗೆ ಡಿಸೈನ್ ಕರೆಕ್ಟ್ ಕಾಣುತ್ತೆ ನೋಡಿ. ಸ್ವಲ್ಪ 3D type flower, ಇದು ನಾರ್ಮಲ್ ಫ್ಲವರ್ ಅಲ್ಲ, ಸ್ವಲ್ಪ 3D type flower ನೋಡಿ. ನೋಡಿ ಬಟ್ಟೆಗಿಂತ ಎಷ್ಟು ಅಂದರೆ ಸ್ವಲ್ಪ ದಪ್ಪ ಇದೆ. ಥ್ರೆಡ್ ಅಲ್ಲ ಇದು, ನಾನು ಬೀಡ್ಸ್ ಯೂಸ್ ಮಾಡಿದ್ದು. ಅದೇ ಸೇಮ್ ಕಲರ್ ಪರ್ಪಲ್ ಕಲರ್ ಇದು ಬೀಡ್ಸ್ ಯೂಸ್ ಮಾಡಿದ್ದೇನೆ. ವಿಷಯ ಏನಂದರೆ ಅವರು ಮೊದಲೇ ಹೇಳಿದರು ನನ್ನ ಹತ್ರ, ನನಗೆ ಬ್ಲ್ಯಾಕ್ ಆಗುವಂತಹ ಮೆಟೀರಿಯಲ್ಸ್ ಯಾವುದು ಹಾಕಬೇಡಿ ಅಂತ. ಸೊ ನಾನು ಇಲ್ಲದಿದ್ದರೂ ಹಾಕೋದಿಲ್ಲ. ಇದಕ್ಕೆ ನಾನು ಏನು ಮಾಡಿದೆ ಅಂದರೆ ಸೇಮ್ ಕಲರ್ ಅಲ್ವಾ ಅವರದು, ಸೊ ಹಾಗಾಗಿ ಇದಕ್ಕೆ ನಾವು ಟ್ರೇಸ್ ಮಾಡುವಾಗ ವೈಟ್ ವೈಟ್ ಮಾರ್ಕ್ ಹಾಕಿದ್ದೇನೆ ನೋಡಿ, ಅದು ಕಾಣೋದಿಲ್ಲ. ಅದಕ್ಕೆ ನಾನು ಏನು ಮಾಡಿದೆ ಅಂದರೆ ಪೆನ್ನಲ್ಲಿ ಸ್ವಲ್ಪ ಅಲ್ಲಿ ಅಲ್ಲಿ ಡಾಟ್ ಡಾಟ್ ಹಾಕಿದೆ. ಅದೀಗ ಕವರ್ ಆಗುತ್ತೆ, ನಮ್ಮ ವರ್ಕಲ್ಲಿ ಕವರ್ ಆಗುತ್ತೆ. ಇಲ್ಲಿ ನೋಡಿ, ಇದೊಂದು ನಾನು ದೊಡ್ಡ ಫ್ಲವರ್ ಮಾಡಿದ್ದೇನೆ ನೋಡಿ, ನಾನು ಝೂಮ್ ಮಾಡಿ ತೋರಿಸ್ತೇನೆ. ಇದರಲ್ಲಿ ನೋಡಿ ಅಂತೆ ಗ್ಲಾಸ್ ಬೀಡ್ಸ್ ಇದೆ, ಗೋಲ್ಡನ್ ಗ್ಲಾಸ್ ಬೀಡ್ಸ್ ಇದೆ. ಪ್ಲಸ್ ನಾನು ಸೇಮ್ ಪರ್ಪಲ್ ಥ್ರೆಡ್ ಹಾಕಿದ್ದೇನೆ. ಮತ್ತು ಮಿಡಲಿಗೆ ಸ್ವಲ್ಪ ಅದು ಸ್ವಲ್ಪ ಮೆರೂನ್ ಮತ್ತು ಪರ್ಪಲ್ ಮಿಕ್ಸ್ ಸ್ವಲ್ಪ ಇದು ಗ್ಲಾಸ್ ಬೀಡ್ಸ್ ಅಂದರೆ ಕ್ರಿಸ್ಟಲ್ ಬೀಡ್ಸ್ ಟೈಪ್ ಬರುತ್ತೆ, ಅದು ಯೂಸ್ ಮಾಡಿದ್ದೇನೆ. ಇದರಲ್ಲಿ ಯಾವುದೇ ಮೆಟೀರಿಯಲ್ ನಾನು ಬ್ಲ್ಯಾಕ್ ಆಗುವಂತಹ ಮೆಟೀರಿಯಲ್ ಯಾವುದೂ ಹಾಕಿಲ್ಲ. ನೋಡ್ಬೋದು ನೀವು, ಡಿಫ್ರೆಂಟ್ ಡಿಫ್ರೆಂಟ್ ಫ್ಲವರ್ ಡಿಸೈನ್ ಇದೆ ನೋಡ್ಬೋದು. ಇದರಲ್ಲಿ ಲೀಫ್ ಡಿಸೈನ್ ಕೂಡ ಇದೆ ನೋಡಿ, ಲೀಫ್ ಡಿಸೈನ್ ಹೇಗೆ ಬಂದಿದೆ ನೋಡಿ. ಇನ್ನೊಂದು ನಿಮಗೆ ತೋರಿಸ್ತೇನೆ ನಾನು. ಇಲ್ಲಿ ಇದು ನೋಡಿ, ಇದು ಈ ಲೈನ್ಸ್ ಕಾಣ್ತಿದೆಯಾ, ಇದು ಯಾವುದು ಎಕ್ಸ್ಟ್ರಾ ಮೆಟೀರಿಯಲ್ ಅಲ್ಲ, ಇದು ಜಸ್ಟ್ ಝರಿ ಥ್ರೆಡಲ್ಲಿ ನಾನು ಇದು ಫಸ್ಟ್ ಒಂದು ಲೈನ್ ಝರಿ ಥ್ರೆಡ್ ಕೊಟ್ಟು ಮತ್ತು ಜಿಗ್ಜ್ಯಾಗ್ ಸ್ಟಿಚ್ ಕೊಟ್ಟಿದ್ದೇನೆ. ಅದು ಸ್ವಲ್ಪ ದಪ್ಪ ಕಾಣುತ್ತೆ, ಗೊತ್ತಾಯ್ತಾ? ಸೊ ಹಾಗಾಗಿ ನಾನು ಫಸ್ಟ್ ಎಲ್ಲ ಫುಲ್ ಔಟರ್ ಲೈನ್ ಸಿಲ್ವರ್ ಕಲರಲ್ಲಿ ಕೊಟ್ಟಿದ್ದೇನೆ. ಇನ್ನೊಂದು ತೋರಿಸ್ತೇನೆ ನೋಡಿ ನಿಮಗೆ ಫ್ಲವರ್. ಈ ಫ್ಲವರ್ ನೋಡಿ, ಈ ಫ್ಲವರ್ ಹೇಗೆ ಅಂದರೆ ನಿಮಗೆ ಫ್ರೆಂಚ್ not ಕೊಡಬೇಕು, ಒಂದು 6 ಫ್ರೆಂಚ್ not ಕೊಟ್ಟು ಅದರ ಔಟರ್ ಲೈನ್ಗೆ ಜರ್ದೋಸಿ ಕೊಡೋದು ನೋಡಿ. ಇದೆಲ್ಲ ಗ್ಲಾಸ್ ಬೀಡ್ಸ್, ನಿಮಗೆ ಯಾವತ್ತೂ ಬ್ಲ್ಯಾಕ್ ಆಗೋದಿಲ್ಲ. ಸೊ ನೀವು ಕಣ್ಣು ಮುಚ್ಚಿ ಆರ್ಡ್ರ್ ಕೊಡ್ಬೋದು. ಅಂದರೆ ನೀವು ಕೊಟ್ಟ ಅಮೌಂಟಿಗೆ ನಮ್ಮದು ಗ್ಯಾರಂಟಿ ಇದೆ. ನಿಮ್ಮ ಬ್ಲೌಸ್ ಇರುವವರೆಗೆ ನಿಮ್ಮ ಬ್ಲೌಸಿಗೆ ಹಾಕಿದ ಮೆಟೀರಿಯಲ್ ಯಾವತ್ತೂ ಬ್ಲ್ಯಾಕ್ ಆಗಲ್ಲ, ಅದು ಅಂತೂ ಗ್ಯಾರಂಟಿ ನಾನು ಕೊಡ್ಬೋದು. ಯಾಕಂದರೆ ನಾವು ಯೂಸ್ ಮಾಡುವಂತಹ ಮೆಟೀರಿಯಲ್ ನೋಡಿ. ಈಗ ಹೀಗೆ ನೋಡುವಾಗ ನಿಮಗೆ ಡಿಸೈನ್ ಅಷ್ಟು ಗೊತ್ತಾಗೋದಿಲ್ಲ ಅಲ್ವಾ? ಹೀಗೆ ನೋಡುವಾಗ ನೋಡಿ ಅಷ್ಟೇನು ಕಾಣೋದಿಲ್ಲ ಡಿಸೈನ್. ಬಟ್ ಅದೇ ನೀವು ಹೀಗೆ ಮಾಡಿ ನೋಡಿ, ನೋಡಿ ಹೇಗೆ ಕಾಣುತ್ತೆ ಡಿಸೈನ್, ನೋಡಿ ಕಾಣೋದಿಲ್ವ ಡಿಸೈನ್? ನೋಡಿ ಹೀಗೆ ಮಾಡುವಾಗ ಕಾಣುತ್ತೆ ಅದು. ಇದಂದರೆ ಈಗ ನೈಟ್ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ಅದರ ಸಿಲ್ವರ್ ಶೇಡ್ ಸ್ವಲ್ಪ ಡಾರ್ಕ್ ಕಾಣ್ತುಂಟು, ಬಟ್ ಡೇ ಟೈಮ್ ಕರೆಕ್ಟ್ ಇದೆ. ಸೊ ನನಗೆ ಒಂದು ಸಜೆಷನ್ ಕೊಡಿ ನೀವು, ವರ್ಕ್ ಹೇಗೆ ಆಗಿದೆ ಅಂತ ನಂಗೊಂದು ಕಮೆಂಟ್ ಮಾಡಿ. ಇದು ಫಿನಿಶ್ ಆಗಿಲ್ಲ ಇನ್ನೂ, ನಾನು ಕಸ್ಟಮರ್ಗೆ ಕೊಡಬೇಕಷ್ಟೇ, ಬಟ್ ನೀವೊಂದು ನಂಗೆ ಕಮೆಂಟ್ ಹಾಕಿ ವರ್ಕ್ ಹೇಗಾಗಿದೆ ಅಂತ. Okay, thank you guys, bye.